ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ. ಬೇಕೀಗ ಬೇರೆ ಏನು ಈ ಜೀವಕ್ಕೆ? ನೂರಾರು ಸಾವಿರ ಕನಸನು ಕಾಣುತ್ತಾ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.
ಎಲ್ಲರಿಗೂ ಶುಭೋದಯಗಳು. ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆನೆ ಜೋರು ಮಳೆ ಆಯಿತಾ. ಈ ಮಳೆಗೆ ನನಗೊಂದು ಹಾಡು ನೆನಪಾಯಿತು, ಮತ್ತೆ ಮಳೆಯಾಗಿದೆ ಅಂತ. ಅದನ್ನು ಹಾಗೆಯೇ ಗುನುಗಬೇಕು ಅಂತ ಅನಿಸಿತು, ಹಾಗೆಯೇ ಗುಣುಗಿದೆ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ದೋಸೆಗೆ ರೆಡಿ ಮಾಡಿಕೊಂಡಿದ್ದೆ, ಗಜಂಕಿದ್ದು ದೋಸೆ. ಹಾಗೆಯೇ ಒಳ್ಳೆ ಉಬ್ಬಿ ಬಂದಿದೆ. ಹಾಗೆಯೇ ಒಂದು ಆಲೂಗಡ್ಡೆದ್ದು ಪಲ್ಯ ಕೂಡ ಮಾಡುವ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕಡೆಯಲ್ಲಿ ಟೀ ಬೇರೆ ಕುದೀತಾ ಇದೆ ಟೀಗೆ ಅಂತ. ಇನ್ನೊಂದು ಕಡೆ ಅನ್ನ ಬೇಯೋದಕ್ಕೆ ಅಂತ ನೀರು ಕಾಯೋದಕ್ಕೆ ಅಂತ ಇಟ್ಟಿದ್ದೇನೆ. ಇನ್ನೊಂದು ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಏನೋ ಒಂದು ಬಾರಿ ಮಳೆ ನಿಂತೋಗ್ಬಿಟ್ಟು ಪುನಃ ಮಳೆ ಸ್ಟಾರ್ಟ್ ಆಗೋಗಿದೆ. ತುಂಬ ಕಿರಿಕಿರಿ, ಹೊರಗೆ ಹೋಗೋದಕ್ಕೂ ಬೇಜಾರು, ಹೋಗದಿದ್ದರೆ ಕೆಲಸನೂ ಆಗೋದಿಲ್ಲ. ಹಾಗೆಯೇ ಇಲ್ಲಿ ಬಟಾಟೆಯನ್ನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಅದನ್ನೀಗ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವರು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾರೆ, ನಮಗೆ ಈ ಥರ ಮಾಡಿದರೆ ಇಷ್ಟ ಆಗ್ತದೆ, ಹಾಗಾಗಿ ನಾನು ಈ ಥರ ಮಾಡ್ತಾ ಇದ್ದೇನೆ. ಹಾಗೆಯೇ ಪಲ್ಯನೂ ರೆಡಿ ಆಗ್ತಾ ಬಂತು. ಇಲ್ಲಿ ಅನ್ನಕ್ಕೆ ಬೇಯೋದಕ್ಕೆ ಅಂತ ಹಾಕಿಟ್ಟಿದ್ದೆ, ಅದು ಕೂಡ ಸ್ವಲ್ಪ ಕುದೀತಾ ಇದೆ, ಅಕ್ಕಿ ಎಲ್ಲ ಹಾಕಿಟ್ಟಿದ್ದೆ. ಹಾಗೆಯೇ ಬಿಸಿ ಬಿಸಿ ದೋಸೆ ಇದು ಹಾಗೆಯೇ ತಿಂತಾ ಇರುವ ಅಂತ ಇಲ್ಲಿ ಬಿಸಿ ಬಿಸಿ ದೋಸೆಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಂದರಲ್ಲಿ ಕಾಯಿಸಿದರೆ ಸಾಕಾಗೋದಿಲ್ಲ ಅಂತೇಳಿ ಎರಡೆರಡು ಕಾವಲಿಯನ್ನು ಇಟ್ಕೊಂಡಿದ್ದೇನೆ. ಎರಡೆರಡು ದೋಸೆ ಒಮ್ಮೆಲೆ ಕೊಡ್ಬೋದಲ್ಲ, ಇಲ್ಲಾಂದರೆ ಯಾರು ಎತ್ತಿಕೊಂಡು ಹೋಗಿ ಅವರಿಗೆ ಕೊಡೋದು ಅಂತ. ಹಾಗೆಯೇ ಬರ್ತಾರೆ, ಎರಡೆರಡು ದೋಸೆ ಇಟ್ಕೊಂಡು ಹೋಗ್ತಾರೆ ಬೇಕಾದವರು. ಬೇಕಾದವರು ಯಾರು, ನಾವಿರೋದೇ ಮೂರು ಜನ, ಮೂರು ಜನದಲ್ಲಿ ಅವರಿಬ್ಬರಿಗೆ, ಮತ್ತು ನಾನು ಅಲ್ಲೇ ನಿಂತ್ಕೊಂಡು ತಿಂದರೆ ಆಯಿತು, ಬೆಳಗ್ಗಿನ ತಿಂಡಿ ನಮ್ಮದು ಆಗೋಗ್ತದೆ. ಹಾಗೆಯೇ ಇಲ್ಲಿ ಒಂದು ಸ್ಟವ್ವಲ್ಲಿ ಇನ್ನೊಂದು ಹಸ್ರುಲೆಯಲ್ಲಿ ಇದು ಕಾವಲಿ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಒಳ್ಳೆ ಉದುಗಿ ಬಂದಿತ್ತು, ಹಾಗಾಗಿ ದೋಸೆನೂ ಅಷ್ಟೇ ಗರಿ ಗರಿಯಾಗಿ ಬಂದಿತ್ತು. ಹಾಗೀಗ ದೋಸೆ ರೆಡಿ ಆಗ್ತಾ ಇದೆ. ಹೊರಗೆ ಜೋರು ಮಳೆ ಬರ್ತಾ ಇದೆ. ಹಸಿರು ಹಸಿರು ಕಂಡಿತ್ತು ನೋಡಿ, ಈಗ ನೋಡಿ ಕಲರೇ ಚೇಂಜ್ ಆಗೋಗಿದೆ. ಇಲ್ಲಿ ನೋಡಿ, ನನಗೆ ಯಾವಾಗಲೂ ಬೆಳಿಗ್ಗೆ ಒಂದು ಕಾಣಲಿಕ್ಕೆ ಸಿಗುವಂಥದ್ದು ಆಯಿತಾ ಇದು. ಈ ಹೂವಿನ ಗಿಡದ ನನಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ, ತಾಮ್ರಪರ್ಣ ಅಂತಲೂ ಹೇಳ್ತಾರೆ ಈ ಹೂವಿನ ಗಿಡಕ್ಕೆ. ಇತ್ತೀಚೆಗೆ ಜಾಸ್ತಿ ಎಲ್ಲರ ಮನೆಯಲ್ಲಿ ಕಾಣಿಸ್ತದೆ ಇದು. ಈ ಹೂವಲ್ಲಿ ಅದೇನು ಮಕರಂದ ಇದೆಯೋ ಗೊತ್ತಿಲ್ಲ ನನಗೆ. ಒಂದು ಹಕ್ಕಿ ಯಾವಾಗಲೂ ಬಂದು ಅದನ್ನು ಹೀರ್ತಾ ಇರ್ತದೆ, ಅದು ನೋಡೋದೇ ಒಂಥರ ಖುಷಿ ನನಗೆ.
ಹಾಗೆಯೇ ಬೆಳಗ್ಗೆದು ತಿಂಡಿ ಎಲ್ಲ ಆಯಿತು. ನನ್ನ ಮಗ ಯಾಕೋ ಈ ಚಳಿಗೆ ಕೂಡ, ಈ ಮಳೆಗೆ ಕೂಡ ಜ್ಯೂಸ್ ಕುಡಿಬೇಕು ಅಂತೇಳಿ ಅವನೇ ರೆಡಿ ಮಾಡ್ತಾ ಇದ್ದಾನೆ ನಿಂಬೆಹಣ್ಣಿನ ಜ್ಯೂಸು. ಅವನಿಗೇನೋ ಜ್ಯೂಸ್ ಕುಡಿಬೇಕು ಅಂತ ಅನಿಸ್ತಿತ್ತಂತೆ. ಕೆಲವೊಂದು ಬಾರಿ ಹಾಗೇನೆ ಅಲ್ಲ, ಚಳಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸುವಂಥದ್ದು, ಮಳೆಗೆ ಜ್ಯೂಸ್ ಕುಡಿಬೇಕು ಅಂತ ಅನಿಸುವಂಥದ್ದೆಲ್ಲ ಕೆಲವರಿಗೆ ಕಾಮನ್ ಇದು. ಹಾಗಂತೇಳಿ ಯಾವಾಗಲೂ ಇವನು ಈ ರೀತಿ ಮಾಡೋದಿಲ್ಲ. ಇವತ್ತೇನೋ ನಿಂಬೆಹಣ್ಣಿನ ಒಂದು ಕಡೆ ನನ್ನ ಮಗನದ್ದು ನಿಂಬೆಹಣ್ಣಿನ ಜ್ಯೂಸ್ ರೆಡಿ ಆಗ್ತಾ ಇದೆ, ಇನ್ನೊಂದು ಕಡೆ ನಂದು ಸಾಂಬಾರು ರೆಡಿ ಆಗ್ತಾ ಇದೆ. ಅನ್ನ ಸ್ವಲ್ಪ ಬೇಯ್ತಾ ಬಂತು, ಹಾಗೆಯೇ ಸಾರು ಕೂಡ ರೆಡಿ ಆಗ್ತಾ ಇದೆ. ಹಾಗೆಯೇ ಈ ಒಂದು ಜ್ಯೂಸ್ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ನಿಂಬೆಹಣ್ಣನ್ನು ಹಿಂಡಿ ಹಿಂಡಿ ಹಿಪ್ಪೆ ಮಾಡಿ ಹಾಕ್ತಾ ಇದ್ದಾನೆ. ಎಷ್ಟು ಬೇಕಿದ್ದರೂ ಹಿಂಡಲಿ ಅಂತೇಳಿ ಹಾಗೆ ಬಿಟ್ಬಿಟ್ಟಿದ್ದೇನೆ. ನೋಡಿ ಎಷ್ಟು ಅದನ್ನು ಹಿಂಡ್ತಾ ಇದ್ದಾನೆ ಅಂತೇಳಿದರೆ, ಮೊದಲೇ ಸಕ್ಕರೆ ಹಾಕಿಕೊಂಡು ಅದನ್ನು ಕಲಗಿಸಿಟ್ಟಿದ್ದ, ಕರಗಿಸಿ. ಈಗ ಸ್ವಲ್ಪ ಅದಕ್ಕೆ ಉಪ್ಪು ಹಾಕು ಅಂತ ಹೇಳಿದೆ. ಅದು ಗೊತ್ತಿರಲಿಲ್ಲ ಅವನಿಗೆ ಉಪ್ಪು ಹಾಕಬೇಕು ಅಂತ, ಲೈಟಾಗಿ ಉಪ್ಪು ಹಾಕು ಅಂತ. ಹಾಗೆ ಉಪ್ಪು ಹಾಕ್ಕೊಂಡು ಈಗ ಪುನಃ ಅದನ್ನು ಮಿಕ್ಸ್ ಮಾಡಿ ಅವನೇ ಟೇಸ್ಟ್ ನೋಡ್ತಾ ಇದ್ದಾನೆ. ಅವನೇ ಟೇಸ್ಟ್ ನೋಡ್ತಾನೆ, ಮತ್ತೆ ಸೂಪರಾಗಿದೆ ಅಂತಲೇ ಹೇಳ್ತಾನೆ.
ಹೇಗಿದೆ? ನೀನೇ ಅಲ್ಲ ಮಾಡಿದ್ದು, ಅದಕ್ಕೆ ಸೂಪರ.
ನಂಗೆ ಗೊತ್ತಿರೋದೇ, ಏನು ತಿಂದರು ಕುಡಿದ್ರು ಹೀಗೇನೆ ಹೇಳ್ತಾನೆ, ಸೂಪರ್ ಸೂಪರ್ ಅಂತಾನೆ. ಹಾಗೆ ಫೈನಲ್ ಟಚ್ ಕೊಡ್ತಾ ಇದ್ದಾನೆ ಅದಕ್ಕೆ. ಅವನು ಜ್ಯೂಸ್ ಮಾಡಿದ್ದು ಆಯಿತು, ಕುಡ್ದಿದ್ದು ಆಯಿತು.
ಹೇಗಿದೆ ನೀನು ಮಾಡಿದ ಜ್ಯೂಸ್?
ಇತ್ತೀಚೆಗೆ ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ನಾನು ಕೂಡ ನೋಡ್ಬೇಕಾ?
ಚಿಕ್ಕ ಚಿಕ್ಕ ವಸ್ತುಗಳಿರ್ಬೋದು, ಎಲ್ಲವನ್ನು ನಾವು ಜಾಸ್ತಿ ಈಗ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೇವೆ. ನಾವೊಂಥರ ಇದು ಆನ್ಲೈನ್ ಶಾಪಿಂಗಿನ ದಾಸರಾಗಿದ್ದೇವೆ ಅಂತ ಹೇಳ್ಬೋದು. ಇಷ್ಟು ಚಿಕ್ಕ ಚಿಕ್ಕದು ಅಷ್ಟೇ. ಈಚೆಗೆ ನಾವು ಒಂದು ಮ್ಯಾಟ್ರಸ್ ಬೇಕಿತ್ತು ನಮಗೆ, ಸ್ಲಿಮ್ ಆಗಿರುವಂಥದ್ದು, ಹಾಗೆ ಅಮೆಝಾನಲ್ಲಿ ತರಿಸಿರುವಂಥದ್ದು ಇದು.
ದಿಕ್ಕು ಆತು ರೇಟ ಮಾರ್ರೆ.
2,500ನೇನೋ ಇರಬೇಕಿದು ಸ್ಲೀಪ್ ಎಲ್ಲವರದ್ದು. ತೆಳ್ಳಗೆ ಸಾಫ್ಟಾಗಿದೆ. ಇನ್ನು ಬಿಸಿ ಸೆಕೆ ಜಾಸ್ತಿ ಅಂತೇಳಿ ಈ ಥರ ತರಿಸಿದರೆ ಈಗ ಪುನಃ ನೋಡಿ ಮಳೆ ಸ್ಟಾರ್ಟ್ ಆಗಿದೆ. ಆದರೂ ಚೆನ್ನಾಗಿದೆ ಸಾಫ್ಟಾಗಿ. ಇನ್ನು ಟೈಮ್ ಕೂಡ ಸೇವ್ ಆಗ್ತದಲ್ಲ ಈ ರೀತಿ ನಾವು ತರಿಸಿದರೆ. ನಾವೇ ಹೋಗಿ ತಗೊಂಡು ಬರೋದಿದ್ರೆ ಸ್ವಲ್ಪ ಟೈಮ್ ವೇಸ್ಟ್ ಆಗ್ತದೆ ಅಂತೇಳಿ ಈ ರೀತಿ ನಾವೀಗ ಜಾಸ್ತಿ ಅಮೆಝಾನು, ಮೀಶೋ ಇಲ್ಲಾಂದರೆ ಫ್ಲಿಪ್ಕಾರ್ಟಲ್ಲೆಲ್ಲ ಜಾಸ್ತಿ ತರಿಸ್ತೇವೆ ನಮಗೇನಾದರೂ ಬೇಕಿದ್ದರೆ.
ಅರ್ಜೆಂಟ್ ಅರ್ಜೆಂಟ್ ಆಗಿ ಒಂದು ಪೂಜೆ ಹೊರಟಿದ್ದೇನೆ ಆಯಿತಾ, ಸತ್ಯನಾರಾಯಣ ಪೂಜೆ. ಅದು ಮಕ್ಕಳ ಲೆಕ್ಕದಲ್ಲಿ ಒಂದು ಪೂಜೆ ಇದೆ ದೇವಸ್ಥಾನದಲ್ಲಿ. ಲೇಟ್ ಆಯಿತು, 12:30 ಆಯಿತು. ಈಗ ಹೊರಡ್ತಾ ಇದ್ದೇನೆ. ಬನ್ನಿ ನೀವು ಕೂಡ. ಪೂಜೆ ಎಲ್ಲ ಮುಗ್ದಿರ್ತದೆ, ಈಗ ಪ್ರಸಾದ ತಗೊಳ್ಳಿಕ್ಕೆ ಹೋಗ್ತಾ ಇರುವಂಥದ್ದು. ದೇವರಿಗೊಂದು ಕೈ ಮುಗಿದು ಬರುವ ಅಂತ. ಸರಿ, ನೀವು ಕೂಡ ಬನ್ನಿ, ದೇವಸ್ಥಾನನ ನೋಡಿದಾಗ ಆಗ್ತದೆ, ದೇವರಿಗೆ ಕೈ ಮುಗ್ದಾಗೂ ಆಗ್ತದೆ. ಬನ್ನಿ ಹೋಗ್ಬಿಟ್ಟು ಬರೋಣ.
ನಾವು ಹೋಗ್ತಾ ಇರುವಂಥದ್ದು ಬೊಳ್ಳಿಮಾರು ದೇವಸ್ಥಾನಕ್ಕೆ. ನೋಡಿ ಹೋಗ್ತಾ ಇರಬೇಕಿದ್ರೆ ಒಂದು ಗದ್ದೆಯ ಒಂದು ಮೂಲೆಯಲ್ಲಿ ಒಂದು ಹಳೆಯ ಕಾಲದ ಮನೆ ಕಾಣಿಸ್ತದೆ. ಅದನ್ನು ತೋರಿಸುವ ಅಂತ ಅಂದ್ಕೊಂಡೆ, ಮನೆ ಕಾಣಿಸಲೇ ಇಲ್ಲ ನೋಡಿ. ಅದಾದ ನಂತರ ನೋಡಿ ಇಲ್ಲಿ ಕಾರಿಂಜೇಶ್ವರ ಬೆಟ್ಟ ಕಾಣಿಸ್ತದೆ.
ಅಲ್ಲಿಂದಾಗಿ ನಾವು ಹೋಗುವಂಥದ್ದು. ನಾವು ಹೋಗಬೇಕಿದ್ರೆ ನೋಡಿ ಇಲ್ಲಿ ಪೂಜೆ ಎಲ್ಲ ಮುಗಿದು ಊಟಕ್ಕೆಲ್ಲ ಕೂತಿದ್ರು. ನಾವು ಪ್ರಸಾದ ಎಲ್ಲ ತೆಕ್ಕೊಂಡು ಹಾಗೆಯೇ ನಾವು ಕೂಡ ಊಟಕ್ಕೆ ಕೂತೆವು. ನಾನು ಪಾರ್ವತಿಯಕ್ಕೆಲ್ಲ ಜೊತೆಯಾಗಿ ಹೋಗಿರುವಂಥದ್ದು. ಇವರೆಲ್ಲ ಮೊದಲೇ ಹೋಗಿದ್ದರು. ಇನ್ನು ನನಗೆ ಅಲ್ಲಿ ದೇವಸ್ಥಾನದೆಲ್ಲ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಹೊರಗೆ ಅಲ್ಲಿ ಕೆಲಸ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿ ಅಲ್ಲಿಂದ ಹೊರಟೆವು. ಇಲ್ಲಿ ನೋಡಿ, ಹಾಗೆಯೇ ಉಷಾಕ್ಕ ಪೊಳಲಿ ದೇವಸ್ಥಾನದ್ದು ಪ್ರಸಾದ ಇದೆ ಬಾ ಅಂತ ಕರೆದ್ರು. ಹೋದೆ. ಹೋಗಬೇಕಿದ್ರಲ್ಲಿ ಸೀರೆ ನೋಡ್ತಾ ಇದ್ದರು. ಅಲ್ಲಿ ಪೊಳಲಿಗೆ ಹೋಗಿದ್ದಾಗ ಅವರು ಅಲ್ಲಿ ದೇವಸ್ಥಾನದ ಇದು ದೇವರಿಗೆ ಹರಕೆಯ ರೂಪದಲ್ಲಿ ಸಲ್ಲಿಸಿರುವಂಥ ಸೀರೆಗಳನ್ನೆಲ್ಲ ಮಾರಾಟ ಮಾಡ್ತಾರಂತೆ ಅಲ್ಲಿ. ಅಲ್ಲಿಂದ ಇವರು ತಗೊಂಡಿರುವಂಥದ್ದು ಸೀರೆ, ಎರಡು ಸೀರೆಗಳನ್ನು ತಗೊಂಡಿದ್ದರು. ಈ ಹಸಿರು ಕಲರಿದ್ದು ಸೀರೆ ಬಂದುಬಿಟ್ಟು 2,500ಏನೋ ಅಂತೆ. ಇನ್ನೊಂದು ಕಲರ್, ಇನ್ನೊಂದು ಯೆಲ್ಲೋ ಕಲರಿದ್ದು ತಗೊಂಡಿದ್ರು. ಇದು ಉಷಕ್ಕನಿಗಂತೆ, ಯೆಲ್ಲೋ ಕಲರಿದ್ದು ಅಕ್ಕೋತಿಗೆ. ಅಕ್ಕೋತಿಗೆ ಕೂಡ ಅವರ ಜೊತೆ ಹೋಗಿದ್ದರು ದೇವಸ್ಥಾನಕ್ಕೆ. ಹಾಗೆಯೇ ಅವರಿಗೆ ಏನೋ ಅಲ್ಲಿಂದ ತಗೊಳ್ಬೇಕು ಅಂತ ಅನಿಸಿತಂತೆ, ಹರಕೆಯ ಸೀರೆ ಎಲ್ಲ ರೀಸೇಲ್ ಮಾಡ್ತಾಯಿದ್ರಲ್ಲ, ಅದನ್ನು ತಗೊಳ್ಬೇಕು ಅಂತ ಅನಿಸಿತಂತೆ. ಹಾಗಾಗಿ ಅವರು ಈ ಸೀರೆಗಳನ್ನು ತಗೊಂಡ್ರಂತೆ. ಹಾಗೆ ನನಗೆ ತೋರಿಸ್ತಾ ಇದ್ರು, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಾಟನ್ ಸೀರೆ, ಇನ್ನೊಂದು ಸಿಲ್ಕ್ ಸೀರೆ ಥರ ಇದ್ದಿದ್ದು. ಪ್ಯೂರ್ ಕಾಟನ್ ಸೀರೆ, ಸೂಪರಾಗಿದೆ ಮಾತ್ರ, ಸಾಫ್ಟಾಗಿದೆ. ಉಡೋದಕ್ಕೇನು ಕಷ್ಟ ಅನಿಸೋದಿಲ್ಲ ಅಕ್ಕೊತ್ತಿಗೆಗೆಲ್ಲ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ನೋಡಿ ಇಲ್ಲಿ ಅಕ್ಕೊತ್ತಿಗೆ ಕೂಡ ಕೂತಿದ್ದಾರೆ ಅಲ್ಲೇ. ನನಗೆ ನೋಡಿಸು ಅಂತ ಹೇಳ್ತಾ ಇದ್ರು, ಹಾಗೆ ತೋರಿಸ್ತಾ ಇದ್ದಾರೆ ಇಲ್ಲಿ ಉಷಾ ಅಕ್ಕ. ನನಗಂತೂ ಇಷ್ಟ ಆಯಿತು ಕಲ್ಲರ್ ಇದು. ಇನ್ನು ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಬಿಡುವಿನ ವೇಳೆಯಲ್ಲಿ ನನ್ನ ಇನ್ನಷ್ಟು ವೀಡಿಯೋಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.